ನಿಮಗೆ ಸಂಪೂರ್ಣವಾದಂತಹ ಆ, ಒಂದು ಖುಷಿ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ. ಅವಿರೋಧ ಆಗಿದಲ್ಲ.
ಎಲ್ಲೋ ಒಂದು ಕಡೆ ಶಿವಣ್ಣ ಅವರು ನಾಮನಿರ್ದೇಶನ ಮಾಡ್ತಾರೆ, ಸರ್ಕಾರಿ ನಾಮನಿರ್ದೇಶನ, ಅದ್ರ ಜೊತೆಗೆ ಅಧ್ಯಕ್ಷ ಪಟ್ಟ ಕೂಡ ಶಿವಣ್ಣ ಕಟ್ತಾರೆ ಅಂತ ಒಂದು ಮಾತಿದೆ.
ಅದು ನನ್ನ ಬಗ್ಗೆ ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಾನು ಯಾವತ್ತೂ ಯಾರಿಗೂ ಹೋಗಿ ಯಾವ ಬಾಗಿಲಿಗೆ ಹೋಗಿ ನಾನು ಅದು ಮಾಡಿ ಇದು ಮಾಡಿ ಕೇಳಿಲ್ಲ. ಅದಕ್ಕೆ ಉದಾಹರಣೆ ನಿಮ್ಗೆಲ್ಲ ಗೊತ್ತಿದೆ. ಶ್ರೀನಿವಾಸ ಗೌಡರು ಕೋಲಾರಿದ್ದಾಗ ನಾವು ಜಿಲ್ಲಾ ಮಟ್ಟದಲ್ಲಿ ಕೇಳಲಿಲ್ಲ, ರಾಜ್ಯ ಮಟ್ಟದಲ್ಲಿ ಕೇಳಿಲ್ಲ, ಆಲಂಗೂರು ಶ್ರೀನಿವಾಸ ಇದ್ದಾಗ ಅಲ್ಲೂ ಕೇಳಲಿಲ್ಲ. ಇಲ್ಲಿ ಅವರು ಹಿಂಗಾಗಿದೆ ಅಂತ ಅವರೇ ನಾಮನಿರ್ದೇಶನ ಮಾಡಿ ಮನೆಗೆ ಕಳಿಸಿದ ಮನೆ ನನಗೆ ಗೊತ್ತಾಯ್ತು ನಾಮನಿರ್ದೇಶನ ಆಗಿದೆ ಅಂತ. ಆಮೇಲೆ ಅಧ್ಯಕ್ಷ ಆಗ್ಬೇಕು ನಾನು ಕೇಳಲಿಲ್ಲ, ಯಾಕಂದ್ರೆ ನಾನೇ ಸುಳ್ಳು ಹೇಳ್ಬೇಕು.
ಸರ್, ಶಿವಣ್ಣ ಅವರಿಗೆ ಏನು ಜೆಡಿಎಸ್ ಇಂದ ಕಾಂಗ್ರೆಸ್ಗೆ ಬಂದು ಎಲ್ಲೋ ಒಂದು ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಪ್ರತಿ ಚುನಾವಣೆಯಲ್ಲೂ.
ನನ್ನನ್ನ ಮೂಲಕ್ಕೆ ಮಾಡಬೇಕಾದ ಶಕ್ತಿ ಇರುವುದು ನಮ್ಮ ಮುಳಬಾಗಿಲು ತಾಲೂಕು ಜನತೆಗೆ. ಯಾವ ಪಾರ್ಟಿ ನಾನು ಮಾಡಕ್ಕಾಗಲ್ಲ. ಜನತೆ ಬೇಡ ಅಂದ್ರೆ ಬೇಕು ಅಷ್ಟೇ, ಬಿಟ್ರೆ
ಈ ವೀಕ್ನೆಸ್ ನಿಮ್ಗೆ ಶತ್ರು ಆಗ್ತಾ ಇದೆ ಅನ್ಸುತ್ತೆ.
ಇಲ್ಲಿ ಬಿಡಿ, ತಪ್ಪೇನಿದೆ? ಈ ತಪ್ಪೇ ಅದು ಇದೆ.
ಸರ್, ಈಗ ಈ ಚುನಾವಣೆ ನಿಮ್ಮ ಪ್ರಕಾರ ಹೇಗೆ ನಡೀತು? ಈಗ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ ಜನ.
ಹ್ಮ್
ಲಕ್ಷಗಳು, ಸಾವಿರಗಳು, ಕಾರ್ಗಳು ಇದೆಲ್ಲ ಇದರಲ್ಲಿ ಬಳಕೆ ಆಗ್ತಾ ಇತ್ತು ಅಂತ ಊಹಾಪೋಹಗಳು.
ಆ ಊಹಾಪೋಹ ಏನಾದ್ರು ನಿಜ ಇದ್ದಿದ್ರೆ ನಿಜವಾದ ಸುಳ್ಳಾಗ್ಬೇಕು. ಯಾಕಪ್ಪ ಅಂದ್ರೆ ಇವೆಲ್ಲ ಕೋಆಪರೇಟಿವ್ ಬ್ಯಾಂಕ್ಸ್, ಹಣ ಇದೆ ಅಂತ ಯಾರೋ ಇಬ್ಬರು ಮೂರು ಜನ ಏನೋ ಈ ಈ ಪೊಲಿಟಿಕಲ್ ಪ್ರಾಲಿಸ್ ಅಂತವಲ್ಲ, ಅದೆಲ್ಲ ಮಾಡಕ್ ಏನಾಗುತ್ತೆ ಅಂದ್ರೆ ಈ ಸಿಸ್ಟಮ್ ಹಾಳಾಗುತ್ತೆ. ಏನಾಗತ್ತಪ್ಪ ಅಂದ್ರೆ ನೆಕ್ಸ್ಟ್ ಮುಂಬರುವ ಸರ್ವಿಸ್ ಮಾಡುವಂಥವ್ರು ದುಡ್ಡು ಕಾಸಿರಲ್ಲ, ಅಂಥವೆಲ್ಲ ಬರೋಕ್ಕಾಗಲ್ಲ. ಏಕೆ ಸರ್ವಿಸ್ ಮಾಡುವಂಥವ್ರು ದುಡ್ಡು ಕೊಟ್ಟು ಯಾವತ್ತು ದುಡ್ಡು ಕೊಟ್ಟು ತಗೋಬಾರ್ದು, ಅಮ್ಮನಿಂದ ಕೊಟ್ಟು ತಗೋಬೇಕು. ಇದು ಬಿಸ್ನೆಸ್ ಆಗೋಗಿದೆ. ಅದಕ್ಕೆ ಒಂದು ಕೇಳುವ ಆಗ್ಬೇಕು ದಯವಿಟ್ಟು, ಯಾರೇ ಆಗಲಿ, ಅದು ಇನ್ಕ್ಲೂಡಿಂಗ್ ಮೀ, ನಾನು ಆಗ್ಬೇಕು. ಅದಕ್ಕೆ ಸ್ವಲ್ಪ, ಯಾಕಂದ್ರೆ ಇವಾಗ ನಾವು ಊಟ ಮಾಡ್ತೀವಿ, ಚಾ ಉಗಾದಿ ಬಗ್ಗೆ ಜಾಸ್ತಿ ಊಟ ಮಾಡೋಣ, ಅದು ಬಿಟ್ಟು ಸಿಕ್ಕಾಪಟ್ಟೆ ಆ ಮಟ್ಟಕ್ಕೆ ಹೋಗಿ ರಾಜಕೀಯ ಮಾಡಿ ಏನಾಗುತ್ತೆ ಅಂದ್ರೆ ಮುಂಬರುವ ಜನಾಂಗಕ್ಕೆ ಎಲ್ಲೋ ಒಂದ್ ಕಡೆ ನೋವಾಗುತ್ತೆ, ಈ ಈ ಸಿಸ್ಟಮ್ ಹಾಳಾಗುತ್ತೆ, ಕೋಆಪರೇಟಿವ್ ಸಿಸ್ಟಮ್ ಹಾಳಾಗುತ್ತೆ.
ಸರ್, ಶಿವಣ್ಣ ಅವರ ಮನಸ್ಸಿನ ನೋವು ಬಿಟ್ಟು ಮೇಲ್ಗಡೆ ಮಾತುಗಳು ಮಾತ್ರ ಬರ್ತಾ ಇದೆ ನಮ್ಗೆ ಅನ್ಸ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಸೇ ನನ್ ನೋವು ಹೆಂಗ್ ಗೊತ್ತಂದ್ರೆ, ಇದು ನಮ್ಮ ಅಪ್ಪನ ಆಸ್ತಿ ಅಲ್ಲ, ಜನ ಅಭಿಮಾನ ಕೊಟ್ಟು ಏನ್ ಬೇಕಾ ಕೆಲಸ ಮಾಡ್ತೀನಿ, ಬೇಡ ಅಂದ್ರೆ ಇಲ್ಲ, ಹಂಗೆ ಲೆಕ್ಕ ಅದು. ನಾ ಕೆಲಸ ಮಾಡಲೇಬೇಕು, ರಾಜಕೀಯ ಮಾಡಿ ದುಡಿಬೇಕು ಅಂತ ಏನಿಲ್ಲ. ಯಾಕೆ ಗೊತ್ತಾ, ಆಲಂಗೂರು ಟು ಡೆಲ್ಲಿ ತನಕ ರಾಜಕೀಯ ಇತ್ತು ನಮ್ದು.
ಅವತ್ತು ನಾವೇನ್ ಮಾಡಿಲ್ಲ, ಇವತ್ತಿಗೆ ನಾವು ಒಂದು ರೂಪಾಯಿ ಕಾಂಟ್ರಾಕ್ಟ್ ಮಾಡಿಲ್ಲ. ಫಾರ್ ಕೈಂಡ್ ಇನ್ಫಾರ್ಮೇಶನ್ ಏನಿದೆ, ನೆಸಿಟಿ ಏನಿಲ್ಲ. ಒಳಗೊಂದು ಆಚೆ ಒಳಗೆ ಮಾತಾಡಕ್ಕೆ I am not a drama artist. Necessity ಇಲ್ಲ ನನಗೆ.
ಸರ್, ಈ ಚುನಾವಣೆ ಈ ಧರ್ಮಸ್ಥಳದಲ್ಲಿ ಆಣೆ ಪ್ರಮಾಣಗಳಾಗಿದೆ ಅಂತ ಒಂದು ಊಹಾಪೋಹ.
ಅಲ್ಲ, ಹಂಗಂತಲ್ಲ, ಧರ್ಮಸ್ಥಳಕ್ಕೆ ಹೋಗಿದ್ವಿ, ಹೆಗ್ಡೆ ಅವ್ರನ್ನ ಭೇಟಿ ಮಾಡಿದೆ. ಯಾಕಂದ್ರೆ ನಮ್ಮ ಅಣ್ಣ ಅವ್ರ ಸ್ನೇಹಿತರು ಹೆಗ್ಡೆ ಸಾಹೇಬರು. ಹೋಗಿ ನಾನು ಮಾತಾಡ್ತಾ ಹೆಗ್ಡೆ ಒಂದು ಏನೋ ಒಬ್ಬ ಹುಡುಗನ ಕಳಿಸಿ ಇವಾಗ ಕರ್ಕೊಂಡು ದರ್ಶನ ಮಾಡ್ಸಪ್ಪ ಅಂತ ದರ್ಶನ ಮಾಡ್ಕೊಂಡು ನಾ ದರ್ಶನ ಮಾಡ್ಕೊಂಡು ಬಂದ್ವಿ.
ಶಿವಣ್ಣ.
ದರ್ಶನ ಮಾಡ್ಕೊಂಡು ಬಂದು ಬಿಟ್ರೆ ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನದ ಅನ್ಕೊಂಡ್ವಿ, ಎಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಅಷ್ಟೇ ಬಿಟ್ಟು ಆನೆ ಪ್ರಮಾಣ ಇನ್ನೊಂದು ಪ್ರಮಾಣ ಅಂತ ಇಂಪಾರ್ಟೆಂಟ್. ದೇವಸ್ಥಾನ ಎಲ್ಲ ಕಂಪ್ಲೀಟ್ ಎಲ್ಲ ಪ್ರಸಾದ ತಿನ್ಬೇಕಾದ್ರೆ ಅಪ್ಪ ನಾನು ಒಟ್ಟಿಗೆ ಹೋಗೋಣ ಇನ್ ಇಂಟ್ರೆಸ್ಟ್ ಆಫ್ the Congress party ಅಂತ ಒಂದು ಮಾತು ಬಿಟ್ರೆ ಆ, ಇದು ಪ್ರಮಾಣ ಅದು ಪ್ರಮಾಣ ಅವೆಲ್ಲ ಇಲ್ಲ. ದೇವಸ್ಥಾನ ಮಾತಾಡಿದ್ವಿ.
ಸರ್, ಶಿವಣ್ಣ ಅವರಿಗೆ ಚರ್ಚೆ ಆಯ್ತಾ ಸರ್? ಅಧ್ಯಕ್ಷರಿಗೆ ಕೇಳಿದ್ರು ಕಾಂಗ್ರೆಸ್ ಮುಖಂಡರು, ನೀವು ಇರ್ತೀರಾ ಅಂತ ಕೇಳಿದ್ರ?
ಮೇಂದ ಇಲ್ಲ, ಹಂಗೇನಿಲ್ಲ. ನಾನು ಕೇಳೋದು, ನಾನು ಹೇಳಿದೆ ನೀವು ತೀರ್ಮಾನ ತಗೊಳ್ಳಿ, ಹೈಕಮಾಂಡ್ ತೀರ್ಮಾನ ತಗೊಳ್ಳಪ್ಪ, ನನ್ಗೇನಿಲ್ಲ, ನನ್ಗೆ ನನ್ಗೆ ಅಲ್ಲ.
ಅಲ್ಲ, ಕೇಳಿ ನಿರಾಕರಿಸಿದ್ರ ಇಲ್ಲ ಬಂದಿದ್ರೆ ಸ್ವಾಗತ ಮಾಡ್ತಾ ಇದ್ರು?
No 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 ನಿರಾಕರಿಸಕ್ಕೆ ಯಾರು ಬಂದೂ ಇಲ್ಲ, ನಿರಾಕರಿಸೋ ಮಟ್ಟಕ್ಕೆ ನಾನು ಹೋಗಿಲ್ಲ. ಅದೆಲ್ಲ ಸುಳ್ಳು ಪಾಪ, ಹಂಗೇನಿಲ್ಲ. ನಾವಾಗ ನಾವೇ ಎನ್ ಮಾಸಾಗಿ ಮಾತಾಡಿದ್ವಿ, ನೀವೇ ತ- ತೀರ್ಮಾನ ತಗೊಳ್ಳಿ ಹೈಕಮಾಂಡು, ಅದಕ್ಕೆ ನಾವೆಲ್ಲ ಬದ್ಧವಾಗಿತ್ತು ಅಂತ ಹೇಳೋದು ಅಷ್ಟೇ ಬಿಟ್ರೆ ನಿರಾಕರಿಸೋದು ತಿರಸ್ಕರಿಸೋದು I am sorry, ಅದಕ್ಕೆಲ್ಲ ನಂಗೆ ಗೊತ್ತೂ ಇಲ್ಲ, ಅವ್ರ ಆ ಕಡೆ ಅದು ನಡೆದೂ ಇಲ್ಲ.
ಒಂದ್ ಕಡೆ ಜೆ ಡಿ ಎಸ್ ಅಲ್ಲಿ ಇದ್ದಿದ್ರೆ ಶಿವಣ್ಣ ಅವರು ಒಂಥರ ಮುಲ್ಬಾಲ್ನ ಎಂ ಎಲ್ ಎ ಆಗ್ತಿದ್ರು ಅಂತ ಜನ ಅನ್ಕೊಳ್ತಾ ಇದ್ರು.
ಅದು ಅವ್ರ ಅಭಿಪ್ರಾಯ, ಅದಕ್ಕೆ ನಾನು ಬೇಡ ಅನ್ನಕ್ಕಾಗಲ್ಲ. ಯಾಕಂದ್ರೆ ಜನ ಅಭಿಪ್ರಾಯ ನಾನೇ ಮಾತಾಡೋಕ್ಕಿಂತ ಆಗಲ್ಲ, ನಾನು ಅಲ್ಲಿ ಸಣ್ಣನಾಗ್ತೀನಿ, ಅಭಿಪ್ರಾಯ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ನಾನು ಕ್ವೈಟ್ ಕಂಫರ್ಟಬಲ್. ಯಾಕಂದ್ರೆ ನಾವಾಗ ಹೇಳ್ದಂಗೆ ಏನು ಆಫೀಸರ್ಗೂ ಇವ್ರಿಗೂ ಟ್ರಾನ್ಸ್ಫರ್ ಮಾಡ್ಬೇಕಪ್ಪ, ಸೈನ್ ಮಾಡ್ಬೇಕಪ್ಪ, ಈ ಬಿಲ್ಗಳು ಆಗಲ್ಲಪ್ಪ, ಏನಿಲ್ಲ. ಯಾವ ಗೌರ್ಮೆಂಟ್ ಜಮೀನು ಒಂದೊಂದು ಉಳುಮೆ ಮಾಡಿ ಫೆನ್ಸಿಂಗ್ ಹಾಕಿ ಅವ್ರು ಸಪೋರ್ಟ್ ಬೇಕನ್ನೇನಿಲ್ಲ, ಜನ ಸಪೋರ್ಟ್ ಇದೆ, ಸಾಕು ಮಾಡ್ಬಿಟ್ಟಿದ್ದೆ ಅಷ್ಟೇ.
ಸೈನ್ ಹಾಕ್ಸ್ಕೊಡಿ, ಸಿಗ್ನೇಚರ್.
ಆ ಜನರ ಅಭಿಪ್ರಾಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅವ್ರು ಜನ ಹೇಳಿದ ಅಭಿಪ್ರಾಯಕ್ಕೆ ನಿಮ್ಗೆ.
ಅವರ ಅಭಿಪ್ರಾಯ ನಾನು ಯಾವತ್ತೂ ತಲೆ ಬಾಗ್ತೀನಿ. ನಮ್ಮ ಮುಳಬಾಗಿಲು ಜನತೆ ನಿಮ್ಗೆ ಗೊತ್ತಿದ್ದಿಲ್ಲ, ನಾನು ಒಂದು ಇಪ್ಪತ್ತು ಸಾವಿರ ಹೇಳಿದ್ದೀನಿ. ನಾನು ನಾನು ಜೀವನದಾಗ ತಲೆ ಬಾಗಬೇಕಾದರೆ ನಮ್ಮ ಫ್ಯಾಮಿಲಿಗೆ ಓಟ್ ಕೊಟ್ಟು ಒಂದು ಮಟ್ಟಕ್ಕೆ ಹೋಗಿರುವಂತ ಅವರಿಗೆ ನಾನು ತಲೆ ಬಾಗಿಸ್ತೀನಿ ಅಂತ ಹೇಳಿ.
ಸುಮ್ಮನೆ.
ಇವತ್ತು ಅಷ್ಟೇ, ನಾವು ತಾಲೂಕು ಜನತೆ ನಾನು ಯಾವತ್ತೂ ತಲೆ ಬಾಗ್ತೀನಿ, ಬೇರೆ ಯಾರಿಗೂ ತಲೆ ಬಾಗಲ್ಲ.